ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಎಸ್ಪಿ ಸುಧೀಂದ್ರ ಅವರು ನೇಪಾಳ ಪ್ರವಾಸ ಕೈಗೊಂಡಿದ್ದಾರೆ ಈ ವೇಳೆ ನೇಪಾಳದ ಹಂಗಾಮಿ ಪ್ರಧಾನಿ ಪ್ರಕಾಶ್ ಮಾನ್ ಸಿಂಗ್ ಅವರನ್ನ ಭೇಟಿ ಮಾಡಿ ನೇಪಾಳ ಮತ್ತು ಕರ್ನಾಟಕ ಜೈವಿಕ ಇಂಧನ ಅಭಿವೃದ್ಧಿಯ ಸಾಧನೆಗಳ ಕುರಿತು ಉಭಯ ನಾಯಕರು ಚರ್ಚೆ ನಡೆಸಿದ್ದಾರೆ ಇದೇ ವೇಳೆ ನೇಪಾಳದಲ್ಲಿನ ಜೈವಿಕ ಇಂಧನ ಅಭಿವೃದ್ಧಿ ಕುರಿತು ಸುಧೀಂದ್ರ ಅವರು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಅಲ್ಲದೆ ಕರ್ನಾಟಕಕ್ಕೆ ಬರುವಂತೆ ಆಹ್ವಾನ ನೀಡಿ ಜೈವಿಕ ಇಂಧನ ಅಭಿವೃದ್ಧಿಗೆ ಕರ್ನಾಟಕ ಕೈಗೊಂಡಿರುವ ಕ್ರಮಗಳ ಕುರಿತು ವೀಕ್ಷಣೆ ಮಾಡುವಂತೆ ಮನವಿಯನ್ನ ಮಾಡಿದ್ದಾರೆ वसुदेव कुटम्बक वेर वी आर डूइंग दिज थिंग्स देर बढ़िया से हमारा चीफ मिनिस्टर तो बढ़िया से काम कर रहे हैं उनका जो यू है टू थाउजेंड फिफ्टीन में ही वी आर सेंट फॉन के स्टेट ट्रांसपोर्ट रोड ट्रांसपोर्ट का व्हीकल जो बस है वो तो बस में फ्रॉम बैंगलोर टू चेन्नई बायोडीजल में गया है बायो एनर्जी डेवलपमेंट बोर्ड का लैब उसको एक बार देख लिया तो आपको पता चलता है हाउ वी आर वर्किंग थ्रू आउट इंडिया वी है ಸೋ ಆಪ್ ಏಕ್ ಬರ್ ತಿಕ್ನಾ ಹೇ ಓಬಿ ದೇಕ್ನಾ ಹೇ ಅಂಡ್ ವಾಟ್ ವಿ ಆರ್ ಡುಯಿಂಗ್ ವಿ ವಿಲ್ ರಿಕ್ವೆಸ್ಟ್ ಯು ಟು ವಿಲ್ ಇನ್ವೈಟ್ ಯು ಓರ್ ದಿಸ್ ಮನ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಮೇ ಬಿ ನೋಯಿಂಗ್ ಅಬೌಟ್ ದ ದೀಸನ್ ಇಂದಿ ನಮ್ಮ ರಾಜ್ಯದಲ್ಲೂ ಕೂಡ ಸಾಕಷ್ಟು ರೀತಿ ಬದಲಾವಣೆಗಳಾಗಬೇಕು ಜೈವಿಕ ಇಂಧನದಲ್ಲಿ ಅಭಿವೃದ್ಧಿಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ನೇಪಾಳದ ಹಂಗಾಮಿ ಪ್ರಧಾನಿ ಪ್ರಕಾಶ್ ಮಾನ್ ಸಿಂಗ್ ಅವರನ್ನು ಭೇಟಿಯಾಗಿದ್ದಾರೆ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿರುವಂಥ ಎಸ್ ಪಿ ಸುಧೀಂದ್ರ ಅವರು ಬಹಳಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ ಮತ್ತು ಆಹ್ವಾನವನ್ನು ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ ಬನ್ನಿ ನೋಡಿ ಅಲ್ಲಿ ನಾವು ಯಾವ ರೀತಿಯಾಗಿ ಕೆಲವೊಂದಿಷ್ಟು ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡ್ತಿದ್ದೇವೆ ಮತ್ತು ಸಿದ್ದರಾಮಯ್ಯವರು ಸರ್ಕಾರ ಯಾವ ರೀತಿ ಜೈವಿಕ ಇಂಧನಕ್ಕೆ ಒತ್ತು ಕೊಡ್ತಾ ಇದೆ ಅನ್ನುವಂತಹ ವಿಚಾರಗಳನ್ನು ಕೂಡ ಅಲ್ಲಿ ಹಂಚಿಕೊಂಡಿದ್ದಾರೆ